ಅರ್ಥಶಾಸ್ತ್ರ ಅನ್ನೋದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದುವಂತಹ ವಿಧಾನ ಬೇರೆ. ಪರ್ಟಿಕ್ಯುಲರ್ ಆಗಿ ಕೆಸೆಟ್ ಪರೀಕ್ಷೆ, ನೆಟ್ ಪರೀಕ್ಷೆ ಮತ್ತು PU lecturer ಪರೀಕ್ಷೆ ಆಗಿರ್ಬೋದು ಅಥವಾ ಅಸಿಸ್ಟೆಂಟ್ ಪ್ರೊಫೆಸರ್ ಪರೀಕ್ಷೆ ಆಗಿರ್ಬೋದು, ಸ್ಪೆಷಲ್ ಆಗಿ ಎಕನಾಮಿಕ್ಸ್ ಸಬ್ಜೆಕ್ಟ್ ಸಂಬಂಧಪಟ್ಟಂತೆ ಓದುವಂತಹ ವಿಧಾನ ಬೇರೆ ಆಗಿರುತ್ತೆ. ಯಾಕಂತಂದ್ರೆ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಭಾರತದ ಆರ್ಥಿಕ ವ್ಯವಸ್ಥೆ ಮತ್ತು ಕರ್ನಾಟಕದ ಆರ್ಥಿಕ ವ್ಯವಸ್ಥೆ, ಅದರೊಂದಿಗೆ ಈ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರುವಂತಹ ಕೆಲವು ಅಂಶಗಳನ್ನು ನಾವು ಕವರ್ ಮಾಡಿಕೊಂಡ್ರೆ ನಾವು ಆಲ್ಮೋಸ್ಟ್ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಾವು ಏನು ಮಾಡ್ಬೋದು, ತಯಾರಿಯನ್ನು ಮಾಡಿಕೊಳ್ಬಹುದು. ಆದ್ರೆ ಇಲ್ಲಿ ಇರುವಂತಹ ಇಂಪಾರ್ಟೆಂಟ್ ಅಸ್ಪೆಕ್ಟ್ ಏನು ಅಂತಂದ್ರೆ, ಈ ಪರ್ಟಿಕ್ಯುಲರ್ ಆಗಿ ಅರ್ಥಶಾಸ್ತ್ರ ವಿಷಯದಲ್ಲಿ ಕೆಸೆಟ್ ಪರೀಕ್ಷೆ ಬರೆಯೋದಾಗಿರ್ಬೋದು, ನೆಟ್ ಪರೀಕ್ಷೆ ಬರೆಯೋದಾಗಿರ್ಬೋದು ಮತ್ತು PU lecturer ರಿಕ್ರೂಟ್ಮೆಂಟಲ್ಲಿ ಸಂಬಂಧಪಟ್ಟಂಥ ಎಕ್ಸಾಮನ್ನು ಬರೆಯೋದಾಗಿರ್ಬೋದು, ಅದರೊಂದಿಗೆ ಈ assistant professor, degree college assistant professor ಆಗಿರ್ಬೋದು. ಸೊ ಹೀಗೆ ಈ ನೇರ ನೇಮಕಾತಿ ಮೂಲಕ ಆಯ್ಕೆ ಮಾಡಿಕೊಳ್ಳಲಾದಂಥ ಪರೀಕ್ಷೆಗಳಿಗೆ ಕೂಡ ನಾವು ಸ್ಪೆಷಲಾಗಿ ಓದುವಂಥ ಸಂದರ್ಭದಲ್ಲಿ ಅರ್ಥಶಾಸ್ತ್ರ ವಿಷಯವನ್ನು ನಾವು ಮೊದಲು ಅದರದ ಯಾವ್ಯಾವ ಒಂದು ಶಾಖೆಗಳಿಗೆ ಅದು ಸಂಬಂಧಪಟ್ಟಿದೆ ಮತ್ತು ಅದರ ಒಂದು ವಿಶೇಷತೆ ಏನಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕಂತಂದ್ರೆ ನಾವು ಅರ್ಥಶಾಸ್ತ್ರ ಅಂತ ಬಂದಾಗ ನಮಗೆ ಗೊತ್ತು ಅಥವಾ ನಮಗೆ ಬೇಗನೆ ಗೊತ್ತಾಗೋದು ಏನು ಅಂತಂದ್ರೆ, ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ಎರಡು ಭಾಗಗಳಾಗಿ ನಾವು ಅಧ್ಯಯನ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ಆದರೆ ಇಲ್ಲಿ ಏನಾಗಿದೆ ಅಂತಂದ್ರೆ, ಈ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರಕ್ಕೆ ಅಷ್ಟೇ ಅರ್ಥಶಾಸ್ತ್ರ ಸೀಮಿತವಾಗಿರದೆ ಉಳಿದ ಶಾಖೆಗಳಿಗೂ ಕೂಡ ಅರ್ಥಶಾಸ್ತ್ರ ಏನಾಗಿದೆ, ಸಂಬಂಧಪಟ್ಟಿದೆ. ಹಾಗಾಗಿ ಉದಾಹರಣೆಗೆ ನಾವು ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಅಂದ್ರೆ ಬೆಳವಣಿಗೆ ಸಿದ್ಧಾಂತ ಅಥವಾ ಬೆಳವಣಿಗೆಯ ಅರ್ಥಶಾಸ್ತ್ರ, ಅಭಿವೃದ್ಧಿ ಅರ್ಥಶಾಸ್ತ್ರ ಮತ್ತು ಸಾರ್ವಜನಿಕ ಅರ್ಥಶಾಸ್ತ್ರ, ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಮತ್ತು ಬ್ಯಾಂಕಿಂಗ್ ಎಕನಾಮಿಕ್ಸ್ ಅಂತ ಕರಿತೀವಿ, ಫೈನಾನ್ಷಿಯಲ್ ಎಕನಾಮಿಕ್ಸ್ ಅಂತ ಕರಿತೀವಿ. ಸೊ ಹೀಗೆ ಈ ಪರ್ಟಿಕ್ಯುಲರ್ ಆಗಿ ನಾವು ಬೇರೆ ಬೇರೆ ಶಾಖೆಗಳಿಗೆ ಕೂಡ ಅರ್ಥಶಾಸ್ತ್ರವನ್ನು ಕಂಪ್ಯಾರಿಸನ್ ಮಾಡಿ ಸ್ಟಡಿ ಮಾಡಬೇಕಾಗತ್ತೆ. ಸೊ ಇದು ಯಾವಾಗ ಈ ಸಿಲೆಬಸ್ ನಮ್ಗೆ ಯಾವಾಗ ಹೆಲ್ಪ್ ಆಗುತ್ತೆ ಅಂತಂದ್ರೆ, ಪರ್ಟಿಕ್ಯುಲರ್ ಆಗಿ ನಾವು ಅರ್ಥಶಾಸ್ತ್ರ ವಿಷಯದಲ್ಲಿ ಕೆಸೆಟ್ ಪರೀಕ್ಷೆಯನ್ನು ಬರೆಯೋದಾಗಿರ್ಬೋದು, PU lecture recruitment ಸಂಬಂಧಪಟ್ಟಂಗೆ ಓದೋದಾಗಿರ್ಬೋದು ಮತ್ತು ಆಗಲೇ ಹೇಳಿದಾಗೆ ನೆಟ್ ಪರೀಕ್ಷೆ ಆಗಿರ್ಬೋದು ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಆಗಿರ್ಬೋದು. ಸೊ ಎಲ್ಲ ಪರೀಕ್ಷೆಗಳಿಗೆ ನಾವು ಈ ಅರ್ಥಶಾಸ್ತ್ರ ವಿಷಯವನ್ನು ಇಷ್ಟೊಂದು ಪರ್ಟಿಕ್ಯುಲರ್ ಆಗಿ ಓದ್ಕೊಳ್ಬೇಕಾಗತ್ತೆ. ಹಾಗಾದ್ರೆ ಅರ್ಥಶಾಸ್ತ್ರ ವಿಷಯ ಪ್ರಾಚೀನ ಕಾಲದಿಂದಲೂ ಅಷ್ಟು ನಮಗೆ ಬೆಳವಣಿಗೆ ಇತ್ತ ಅಂತ ನಾವು ನೋಡ್ತಾರೆ. ಪ್ರಾಚೀನ ಕಾಲದಿಂದಲೂ ಕೂಡ ಅದರ ಅಂಶಗಳು ನಮಗೆ ಪ್ರಚಲಿತ. ಆದರೆ ಪರ್ಟಿಕ್ಯುಲರ್ ಆಗಿ ಅರ್ಥಶಾಸ್ತ್ರ ಅಂದರೆ ಹೀಗೆ ಅನ್ನೋದು ಇರಲಿಲ್ಲ. ಇದನ್ನು ಮೊದಲಿಗೆ ರಾಜ್ಯಶಾಸ್ತ್ರದ ಒಂದು ಭಾಗವಾಗಿ ಅಥವಾ ಒಂದು ಶಾಖೆಯಾಗಿ ಅಧ್ಯಯನ ಮಾಡಲಾಗ್ತಿತ್ತು. ಅದಾದ ನಂತರ ಮಧ್ಯಯುಗದ ಒಂದು ಸಂದರ್ಭದಲ್ಲಿ ಕೂಡ ಅದರ ಬೆಳವಣಿಗೆ ಹೆಚ್ಚಾಯಿತು. ಆದರೆ ಸ್ಪೆಷಲ್ ಆಗಿ ಹೇಳಬೇಕಂತಂದ್ರೆ ಆಧುನಿಕ ಯುಗದಲ್ಲಿ ಅದರ ಒಂದು ಪ್ರಚಾರ ಮತ್ತು ಅದರ ಒಂದು ಅಭಿವೃದ್ಧಿ ಹೆಚ್ಚಾಗಿದೆ ಅಂತ ಕರಿತೀವಿ ನಾವು. ಆಡಮ್ ಸ್ಮಿತ್ ಅವರು 1776ರಲ್ಲಿ ರಾಷ್ಟ್ರಗಳ ಸಂಪತ್ತು ಎಂಬ ಗ್ರಂಥವನ್ನು ಬರೆಯುವ ಮೂಲಕ ಅರ್ಥಶಾಸ್ತ್ರ ವಿಷಯಕ್ಕೆ ಮಹತ್ವದ ಕೊಡುಗೆಯನ್ನು ಕೊಟ್ಟು ಅದನ್ನು ವ್ಯವಸ್ಥಿತವಾಗಿ ಅಭಿವೃದ್ಧಿ ಮಾಡಿದ ಒಂದು ಕೀರ್ತಿ ಅವರಿಗೆ ಸಲ್ಲತ್ತೆ. ಅಲ್ಲಿಂದ ಹಲವಾರು ಅಂತಂದರೆ ಅಲ್ಫ್ರೆಡ್ ಮಾರ್ಷಲ್ ಆಗಿರ್ಬೋದು, ಜೆ.ಎಂ. ಕೇನ್ಸ್ ಆಗಿರ್ಬೋದು, ಸೊ ಹೀಗೆ ಹಲವಾರು ಅರ್ಥಶಾಸ್ತ್ರಜ್ಞರು ಅರ್ಥಶಾಸ್ತ್ರದ ವಿಷಯವನ್ನು ಜನಸಾಮಾನ್ಯರಿಗೆ ಅಥವಾ ಶೈಕ್ಷಣಿಕ ಒಂದು ರಂಗದಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆಯುವಂತೆ ಮಾಡಿದರು. ಮೊದಲನೇ ಮತ್ತು ಎರಡನೇ ಮಹಾಯುದ್ಧದಲ್ಲಿ ಕೂಡ ಆಗಿರುವಂತಹ ಹಲವಾರು ಆರ್ಥಿಕ ನಷ್ಟಗಳನ್ನು ತುಂಬುವ ಸಂದರ್ಭದಲ್ಲಿ 1936ರಲ್ಲಿ ಜೆ.ಎಂ. ಕೇನ್ಸ್ ಅವರು ಒಂದು ಗ್ರಂಥವನ್ನು ಬರೀತಾರೆ. ಆ ಗ್ರಂಥದಿಂದ ಏನಾಗುತ್ತಂದರೆ ವಿಶ್ವದಲ್ಲಿ ಆರ್ಥಿಕ ಸುಧಾರಣೆಗಳನ್ನು ತರಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಎಲ್ಲ ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಟಿರುವಂಥ ಅರ್ಥಶಾಸ್ತ್ರ ವಿಷಯದಲ್ಲಿ ಹಲವಾರು ಸುಧಾರಣೆಗಳು ಆಧುನಿಕ ಯುಗದಲ್ಲಿ ಆಗಿವೆ. ಸೊ ಹಾಗಿದ್ರೆ ನಾವು ಪರ್ಟಿಕ್ಯುಲರ್ ಆಗಿ ನಾವು ನೋಡ್ಕೊಳ್ಬೇಕಾದಂಥ ವಿಷಯ ಏನು ಅಂತಂದ್ರೆ, ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅನ್ನೋದು ಮೊದಲ ಬಾರಿಗೆ ರ್ಯಾಗ್ನಾರ್ ಫ್ರಿಶ್ ಎಂಬ ಅರ್ಥಶಾಸ್ತ್ರಜ್ಞ ಏನು ಮಾಡ್ತಾರೆ, ಅದನ್ನು ಡಿವೈಡ್ ಮಾಡ್ತಾರೆ. ಸೊ ಅರ್ಥಶಾಸ್ತ್ರಕ್ಕೆ ನೊಬೆಲ್ ಪ್ರಶಸ್ತಿ ಕೂಡ 1969ರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದರಿಂದ ಅರ್ಥಶಾಸ್ತ್ರ ವಿಷಯ ಮತ್ತಷ್ಟು ಮಹತ್ವವನ್ನು ಪಡೀಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಭಾರತದಲ್ಲಿ ಅರ್ಥಶಾಸ್ತ್ರಕ್ಕೆ ನೊಬೆಲ್ ಪ್ರಶಸ್ತಿಯನ್ನು ಪಡೆದಂಥ ಏಕೈಕ ಅರ್ಥಶಾಸ್ತ್ರಜ್ಞರು ಯಾರು ಅಂತಂದ್ರೆ ಅವರು ರ್ಯಾಗ್ನಾರ್, ಸಾರಿ, ಅವರು ಅಮರ್ತ್ಯ ಸೇನ್ ಅಂತ ನಾವು ಕರಿತೀವಿ. ಸೊ ಹಾಗಾದ್ರೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ನಾವು ಈಗ ಡಿಸ್ಕಷನ್ ಮಾಡ್ಲಿಕ್ಕೆ ಹೊಂಟಿರುವಂಥ ವಿಷಯ ಏನು ಅಂತಂದ್ರೆ, ಈ ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅಷ್ಟೇ ಅಲ್ಲದೆ ಅದಕ್ಕೆ ಸಂಬಂಧಪಟ್ಟಂಥ ಶಾಖೆಗಳನ್ನು ಕೂಡ ನಾವು ಡಿಸ್ಕಷನ್ ಮಾಡಬೇಕಾಗತ್ತೆ. ಯಾಕಂದ್ರೆ ಕೆಸೆಟ್ ಪರೀಕ್ಷೆ ಆಗಿರ್ಬೋದು, PU lecture recruitment ಆಗಿರ್ಬೋದು, ಈ ಎರಡು ಪರೀಕ್ಷೆಗಳಿಗೆ ಸ್ಪೆಷಲ್ ಆಗಿ ನಾವು ಓದ್ತಾ ಇದ್ದರೆ ಅದಕ್ಕೆ ನಾವು ಇಷ್ಟೆಲ್ಲ ಸಿಲೆಬಸ್ಸನ್ನು ನೋಡ್ಕೊಳ್ಬೇಕಾಗತ್ತೆ. ಹಾಗಾದರೆ ಸೂಕ್ಷ್ಮ ಅರ್ಥಶಾಸ್ತ್ರ ಅನ್ನೋದು ಎಲ್ಲೆಲ್ಲಿ ಯಾವ ವಿಷಯಗಳಿಗೆ ಸಂಬಂಧಪಟ್ಟಿದೆ ಅನ್ನೋದನ್ನು ನೋಡಿದರೆ, ಇಲ್ಲಿ ಉತ್ಪಾದಕರು, ಅನುಭೋಗಿಗಳು ಮತ್ತು ಸರಕಿನ ಬೆಲೆ ಆಗಿರ್ಬೋದು. ಸೊ ಇವುಗಳನ್ನು ಅಧ್ಯಯನ ಮಾಡುವಂಥದ್ದೇ ಸೂಕ್ಷ್ಮ ಅರ್ಥಶಾಸ್ತ್ರ. ಸ್ಪೆಷಲ್ ಆಗಿ ನಾವು ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ ಅನುಭೋಗಿಗಳ ವರ್ತನೆ, ಉತ್ಪಾದಕರ ವರ್ತನೆ ಮತ್ತು ಸರಕಿನ ಬೆಲೆಯ ನಿರ್ಧಾರ ಮತ್ತು ಮಾರುಕಟ್ಟೆಗಳ ರಚನೆ. ಸೊ ಈ ಎಲ್ಲ ಅಂಶಗಳಿಗೆ ಸಂಬಂಧಪಟ್ಟಂಥ, ಅದು ಬೇಡಿಕೆ ಆಗಿರ್ಬೋದು, ಪೂರೈಕೆ ಆಗಿರ್ಬೋದು, ಎಲ್ಲ ಅಂಶಗಳಿಗೆ ಸಂಬಂಧಪಟ್ಟಂಥ ಸ್ಟಡಿ ಮಾಡೋದೇ ಯಾವುದು ಅಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರ. ಇದನ್ನು ಬಹಳ ಸ್ಪೆಷಲ್ ಆಗಿ ನಾವು ಹೇಳ್ತಾ ಇರ್ತೀವಿ. ಯಾವುದೇ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಆ ಒಂದು ಚಿಕ್ಕ ಅಥವಾ ಏನು ವೈಯಕ್ತಿಕ ಆರ್ಥಿಕ ಚಟುವಟಿಕೆ ಕುರಿತು ಅಧ್ಯಯನ ಮಾಡುವಂಥ ಶಾಸ್ತ್ರಕ್ಕೂ ಕೂಡ ನಾವು ಏನು ಕರಿತೀವಿ, ಈ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕೂಡ ಕರಿತಾ ಇರ್ತೀವಿ. ಹಾಗಾಗಿ ಈ ಸೂಕ್ಷ್ಮ ಅರ್ಥಶಾಸ್ತ್ರ ಅನ್ನೋದು ಬಹಳ ಮಹತ್ವವನ್ನು ಪಡೆದುಕೊಂಡಿದ್ದು ಯಾಕಂತಂದ್ರೆ ಇದು ವೈಯಕ್ತಿಕ ಆರ್ಥಿಕ ಚಟುವಟಿಕೆಗಳ ಮೇಲೆ ಬೆಳಕನ್ನು ಚೆಲ್ಲುವಂಥ ಕೆಲಸವನ್ನು ಮಾಡುತ್ತೆ.
ಹಾಗಾದ್ರೆ ಈಗ ಒಬ್ಬ ಅನುಭೋಗಿ ಯಾವ ರೀತಿಯಾದ ವರ್ತನೆಯನ್ನು ಹೊಂದಿರ್ತಾನೆ, ಆತನ ವರ್ತನೆಯಲ್ಲಿ ಬದಲಾವಣೆ ಆಗಲಿಕ್ಕೆ ಪ್ರಮುಖ ಕಾರಣ ಏನು? ಹಾಗಾದರೆ ಮಾರುಕಟ್ಟೆಯಲ್ಲಿ ಆತ ಯಾವುದೇ ಒಂದು ಸರಕನ್ನು ಖರೀದಿ ಮಾಡಬೇಕಾದ್ರೆ ಆತ ಆ ಸರಕಿನ ಬೆಲೆಯನ್ನು ಮೊದಲ ಆತ ಏನು ಮಾಡ್ತಾನೆ, ಕನ್ಸಿಡರ್ ಮಾಡ್ತಾನೆ. ಸರಕಿನ ಬೆಲೆ ಕಡಿಮೆ ಇದ್ದಾಗ ಆ ಸರಕನ್ನು ಹೆಚ್ಚು ಕೊಂಡುಕೊಳ್ಳಿಕ್ಕೆ ಇಷ್ಟಪಡ್ತಾ ಇರ್ತಾನೆ. ಆ ಸರಕಿನ ಬೆಲೆ ಹೆಚ್ಚಾದಾಗ ಆ ಸರಕನ್ನು ಕಡಿಮೆ ಕೊಂಡುಕೊಳ್ಳಿಕ್ಕೆ ಇಷ್ಟಪಡ್ತಾನೆ ಮತ್ತು ಆತ ಯಾವಾಗಲೂ ಹೆಚ್ಚಿನ ತೃಪ್ತಿಯನ್ನು ಪಡ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇರ್ತಾನೆ. ಸೊ ಇದನ್ನು ಹೇಗೆ ಆತ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಥಿಯರಾಟಿಕಲ್ ಆಗಿ ಮತ್ತು ಡಯಾಗ್ರಾಮೆಟಿಕಲ್ ಆಗಿ ಪ್ರೆಸೆಂಟ್ ಮಾಡಿರುವಂಥದ್ದು ಯಾವುದು ಅಂತಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರ. ಹಾಗೆ ಈ ಉತ್ಪಾದಕರು ಕೂಡ ವೆಚ್ಚವನ್ನು ಮಾಡೋದ್ರ ಮೂಲಕ ಸರಕು ಸೇವೆಗಳನ್ನು ಉತ್ಪಾದನೆ ಮಾಡಿ ಅವನ್ನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ಅದರಿಂದ ಲಾಭವನ್ನು ಗಳಿಸುವಂಥ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವರು ಮಾಡುವಂಥ ಸಂದರ್ಭದಲ್ಲಿ ಅವರು ಯಾವ ರೀತಿಯಾಗಿ ಹೆಚ್ಚಿನ ಲಾಭವನ್ನು ಪಡೀಲಿಕ್ಕೆ ಇಚ್ಛಿಸ್ತಾರೆ ಅನ್ನೋದನ್ನು ಡಯಾಗ್ರಾಮೆಟಿಕಲ್ ಆಗಿ ಪ್ರೆಸೆಂಟ್ ಮಾಡೋದೇ ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರಿತೀವಿ. ಸೊ ಇದು ಅನುಭೋಗಿಗಳು ಮತ್ತು ಉತ್ಪಾದಕರಷ್ಟೇ ಸೀಮಿತ ಅಲ್ಲ. ಪರ್ಟಿಕ್ಯುಲರ್ ಆಗಿ ಒಂದು ಸರಕಿನ ಬೆಲೆ ಹೇಗೆ ನಿರ್ಧಾರ ಆಗುತ್ತೆ ಮಾರುಕಟ್ಟೆಯಲ್ಲಿ? ಸೊ ಮಾರುಕಟ್ಟೆಯಲ್ಲಿ ಸರಕು ಮತ್ತು ಸೇವೆಗಳ ಒಂದು ಬೆಲೆ ನಿರ್ಧಾರ ಆಗೋದು ಮಾರುಕಟ್ಟೆಯಲ್ಲಿರುವ ಬೇಡಿಕೆ ಮತ್ತು ಪೂರೈಕೆಗಳಿಂದ ಅನ್ನೋದು ಈ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ನಮಗೆ ತಿಳಿಸ್ಕೊಡುತ್ತೆ. ಅದರೊಂದಿಗೆ ಮಾರುಕಟ್ಟೆಗಳು ಹೇಗಿರ್ತವೆ, ಮಾರುಕಟ್ಟೆಯ ರಚನೆ ಹೇಗಿರುತ್ತೆ, ಮಾರುಕಟ್ಟೆಯಲ್ಲಿ ವಿಶೇಷವಾಗಿ ಯಾವ ರೀತಿಯಾದ ಒಂದು ಸರಕುಗಳು ಮಾರಾಟ ಆಗ್ತವೆ, ಅಲ್ಲಿ ಯಾವ ರೀತಿಯಾದ ಪೈಪೋಟಿ ಇರುತ್ತೆ ಮಾರುಕಟ್ಟೆಗಳಲ್ಲಿ, ಸೊ ಇವುಗಳ ಬಗ್ಗೆಯೂ ಕೂಡ ಸ್ಟಡಿ ಮಾಡುವಂಥದ್ದು ಸೂಕ್ಷ್ಮ ಅರ್ಥಶಾಸ್ತ್ರ. ಸೊ ಇದಷ್ಟೇ ಅಲ್ಲದೆ ವೈಯಕ್ತಿಕ ಆರ್ಥಿಕ ಚಟುವಟಿಕೆ ಮೇಲೆ ಪ್ರಭಾವ ಬೀರುವಂಥ ಅಂಶಗಳನ್ನು ಕೂಡ ಇದು ಸ್ಟಡಿ ಮಾಡುತ್ತೆ. ಸ್ಪೆಷಲ್ ಆಗಿ ಹೇಳಬೇಕಂದ್ರೆ ಬೇಡಿಕೆ ಮೇಲೆ ಪ್ರಭಾವ ಬೀರುವ ಅಂಶಗಳಾಗಿರ್ಬೋದು, ಪೂರೈಕೆ ಮೇಲೆ ಆಗಿರ್ಬೋದು, ಅನುಭೋಗಿಯ ಏನು ಕೊಂಡುಕೊಳ್ಳುವ ಶಕ್ತಿ, ಆತನ ಒಂದು ಏನು ವರ್ತನೆ ಮೇಲೆ ಪ್ರಭಾವ ಬೀರುವ ಅಂಶಗಳಾಗಿರ್ಬೋದು, ಅಥವಾ ಉತ್ಪಾದಕ ಸರಕು ಸೇವೆಗಳನ್ನು ಉತ್ಪಾದನೆ ಮಾಡಬೇಕಾದ್ರೆ ಆತನ ಮೇಲೂ ಕೂಡ ಕೆಲವೊಂದು ಪ್ರಭಾವಗಳನ್ನು ಬೀರ್ತಾ ಇರ್ತವೆ, ಅಂಥ ಅಂಶಗಳಾಗಿರ್ಬೋದು. ಎಲ್ಲ ಅಂಶಗಳ ಬಗ್ಗೆ ವ್ಯವಸ್ಥಿತವಾಗಿ ಅಧ್ಯಯನ ಮಾಡುವಂಥ ಶಾಸ್ತ್ರವೇ ಯಾವುದು ಅಂತಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ನಾವು ಕರಿತೀವಿ. ಸೂಕ್ಷ್ಮ ಅರ್ಥಶಾಸ್ತ್ರ ಇಷ್ಟೇ ಅಲ್ಲದೆ ಇನ್ನೂ ಕೂಡ ವಿಚಾರಗಳನ್ನು ಅದು ನಮಗೆ ತಿಳಿಸ್ಕೊಡುತ್ತೆ. ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಹಲವಾರು ಡಯಾಗ್ರಾಮೆಟಿಕಲ್ ಆಗಿ ಪ್ರೆಸೆಂಟೇಷನನ್ನು ಮಾಡ್ತೀವಿ ನಾವು. ಸೊ ಅಂತಹ ಸಂದರ್ಭದಲ್ಲಿ ಎರಡು ಚಲಕಗಳ ನಡುವೆ ಅಥವಾ ಎರಡು ಅಂಶಗಳ ನಡುವೆ ಬದಲಾವಣೆಗಳನ್ನು ಅಥವಾ ಸಂಬಂಧವನ್ನು ತಿಳಿಸ್ಕೊಡುತ್ತೆ. ಎರಡು ಅಂಶಗಳ ನಡುವೆ ಯಾವ ರೀತಿಯಾದ ಸಂಬಂಧ ಇರುತ್ತೆ, ಅವು ಒಂದರ ಮೇಲೆ ಒಂದು ಯಾವ ರೀತಿ ಪ್ರಭಾವವನ್ನು ಬೀರ್ತವೆ, ಆರ್ಥಿಕತೆಯಲ್ಲಿ ಅವುಗಳ ಮಹತ್ವ ಏನು ಮತ್ತು ಆರ್ಥಿಕ ಅಭಿವೃದ್ಧಿಗೆ ಈ ವೈಯಕ್ತಿಕ ಆರ್ಥಿಕ ಚಟುವಟಿಕೆಗಳು ಎಷ್ಟು ಮಹತ್ವ ಅನ್ನೋದನ್ನು ಕೂಡ ಈ ಸೂಕ್ಷ್ಮ ಅರ್ಥಶಾಸ್ತ್ರ ನಮಗೆ ತಿಳಿಸ್ಕೊಡುತ್ತೆ. ಹಾಗಾಗಿ ಒಟ್ಟಾರೆಯಾಗಿ ಸೂಕ್ಷ್ಮ ಅರ್ಥಶಾಸ್ತ್ರ ಅನ್ನೋದು ಒಂದು ವಿಶೇಷವಾದ ಶಾಸ್ತ್ರವಾಗಿದ್ದು, ಅಲ್ಲಿ ಇರುವಂಥ ಎಲ್ಲ ಆರ್ಥಿಕ ಚಟುವಟಿಕೆಗಳ ವಿಶೇಷತೆಯನ್ನು ನೋಡೋದಾದ್ರೆ ಸ್ಪೆಷಲ್ ಆಗಿ ವೈಯಕ್ತಿಕ ಆರ್ಥಿಕ ಚಟುವಟಿಕೆಗಳ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರಿತೀವಿ. ಸೊ ಅದನ್ನು ಸ್ಪೆಷಲ್ ಆಗಿ ನಾವು ಹಿಂದಿನ ವಿಡಿಯೋಗಳಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ. ನೆಕ್ಸ್ಟು ಇನ್ನು ಮುಂದೆ ಕೂಡ ಅದ್ರ ಬಗ್ಗೆ ಕೆಲವೊಂದು ಸ್ಪೆಷಲ್ ಟಾಪಿಕ್ಸ್ಗಳನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಡಿಸ್ಕಷನ್ ಮಾಡ್ತೀವಿ. ಹಾಗಾದರೆ ಇನ್ಮೇಲೆ ನಾವು ಇನ್ನೊಂದು ವಿಷಯ ಬಗ್ಗೆ ನೋಡೋಣ, ಅದು ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ. ಸೊ ಹಾಗಾದರೆ ಸಮಗ್ರ ಅರ್ಥಶಾಸ್ತ್ರ ಅಂತ ಏನು, ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರಕ್ಕೆ ಇರುವಂಥ ವ್ಯತ್ಯಾಸ ಏನು ಅಂತ ನೋಡಿದಾಗ ನಮಗೆ ಈ ಪರ್ಟಿಕ್ಯುಲರ್ ಆಗಿ ಕೆಲವೊಮ್ಮೆ ಏನು ಅನಿಸುತ್ತೆ ಅಂತಂದ್ರೆ, ವೈಯಕ್ತಿಕ ಆರ್ಥಿಕ ಚಟುವಟಿಕೆಗಳಂತಂದರೆ ಸಾಮಾನ್ಯವಾಗಿ ಒಬ್ಬ ಅನುಭೋಗಿ ಯಾವ ರೀತಿಯಾಗಿ ಸರಕುಗಳನ್ನು ಖರೀದಿ ಮಾಡ್ತಾನೆ, ಒಬ್ಬ ಉತ್ಪಾದಕ ಹೇಗೆ ಉತ್ಪಾದನೆ ಮಾಡ್ತಾನೆ, ಎಷ್ಟು ಉತ್ಪಾದನೆ ಮಾಡ್ತಾನೆ, ಆಮೇಲೆ ಈ ಒಂದು ಸರಕಿನ ಬೆಲೆ ಹೇಗೆ ನಿರ್ಧಾರ ಆಗುತ್ತೆ. ಸೊ ಹೀಗೆ ಹಲವಾರು ವಿಷಯಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡುವಂಥದ್ದು ಅದು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಆಗಿರುತ್ತೆ. ಆದರೆ ಸಮಗ್ರ ಅರ್ಥಶಾಸ್ತ್ರ ಅನ್ನೋದು ಏನು ಹೇಳಿಕೊಡುತ್ತೆ ಅಂತಂದ್ರೆ, ಒಟ್ಟಾರೆಯಾಗಿ ದೇಶದಲ್ಲಿ ಇರುವ ಎಲ್ಲ ಆರ್ಥಿಕ ಚಟುವಟಿಕೆಗಳ ಒಟ್ಟಾರೆ ಒಂದು ಪರ್ಫಾರ್ಮೆನ್ಸ್ ಹೇಗಿದೆ. ಉದಾಹರಣೆಗೆ ದೇಶದಲ್ಲಿರುವ ಎಲ್ಲ ಅನುಭೋಗಿಗಳು ಯಾವ ಸರಕುಗಳನ್ನ ಹೆಚ್ಚು ಕೊಂಡ್ಕೊಳ್ತಾ ಇದ್ದಾರೆ, ಎಲ್ಲ ಅನುಭೋಗಿಗಳು ಎಷ್ಟು ವೆಚ್ಚ ಮಾಡ್ತಾ ಇದ್ದಾರೆ, ಎಲ್ಲ ಅನುಭೋಗಿಗಳು ಎಷ್ಟು ಆದಾಯವನ್ನು ಗಳಿಸ್ತಾ ಇದ್ದಾರೆ. ಸೊ ಎಲ್ಲದರ ಬಗ್ಗೆ ಸ್ಟಡಿ ಮಾಡುವಂಥದ್ದೇ ಸಮಗ್ರ ಅರ್ಥಶಾಸ್ತ್ರ ಅಂತ ಹೇಳ್ತೀವಿ. ಸೊ ಅದರೊಂದಿಗೆ ಒಬ್ಬ ಉತ್ಪಾದಕ ಅಂತ ನಾವಿಲ್ಲಿ ಕನ್ಸಿಡರ್ ಮಾಡೋದಿಲ್ಲ. ಇಡೀ ದೇಶದಲ್ಲಿರುವ ಎಲ್ಲ ಉತ್ಪಾದಕರು ಎಷ್ಟು ಪ್ರಮಾಣದ ಉತ್ಪಾದನೆ ಮಾಡ್ತಾ ಇದ್ದಾರೆ, ಅವರಿಗೆ ಹೆಚ್ಚು ಉತ್ಪಾದನೆ ಮಾಡಲಿಕ್ಕೆ ಪ್ರೋತ್ಸಾಹ ನೀಡುವಂಥದ್ದು ಯಾವುದು, ಅದರಿಂದ ಅವರು ಎಷ್ಟು ಉತ್ಪಾದನೆ ಮಾಡಬಹುದು, ಇದರಿಂದ ದೇಶದ ಅಭಿವೃದ್ಧಿ ಹೇಗಾಗತ್ತೆ, ರಾಷ್ಟ್ರೀಯ ಆದಾಯವನ್ನು ಹೆಂಗೆ ಕ್ಯಾಲ್ಕುಲೇಷನ್ ಮಾಡ್ತೀವಿ, ರಾಷ್ಟ್ರೀಯ ಆದಾಯವನ್ನು ಕ್ಯಾಲ್ಕುಲೇಷನ್ ಮಾಡೋ ಸಂದರ್ಭದಲ್ಲಿ ಪರಿಗಣಿಸಲಾಗುವ ಪ್ರಮುಖ ಅಂಶಗಳ್ಯಾವುವು, ಸೊ ದೇಶದ GDPಯನ್ನು ಹೆಂಗೆ ಕ್ಯಾಲ್ಕುಲೇಷನ್ ಮಾಡ್ತೀವಿ, GDPಯಲ್ಲಿರುವಂಥ ಪ್ರಮುಖ ಅಂಶಗಳ್ಯಾವುವು, ಅದರೊಂದಿಗೆ ಒಂದು ದೇಶ ಇನ್ನೊಂದು ದೇಶದೊಂದಿಗೆ ಹೇಗೆ ಒಂದು ಪೈಪೋಟಿಯನ್ನು ಮಾಡಬೇಕಾಗತ್ತೆ, ಅದು ಅಂತಾರಾಷ್ಟ್ರೀಯ ವ್ಯಾಪಾರ ಆಗಿರ್ಬೋದು. ಸೊ ಇಂಥ ಎಲ್ಲ ವಿಷಯಗಳ ಬಗ್ಗೆ ಸ್ಟಡಿ ಮಾಡುವಂಥದ್ದು ಈ ಒಂದು ಸಮಗ್ರ ಅರ್ಥಶಾಸ್ತ್ರ ಅಂತ ಕರಿತೀವಿ. ಮತ್ತು ದೇಶದಲ್ಲಿ ವಲಯವಾರು ನಾವು ಕೃಷಿ ವಲಯ, ಕೈಗಾರಿಕಾ ವಲಯ ಮತ್ತು ಸೇವಾ ವಲಯ ಅಂತ ಕೂಡ ಕರೀತಾ ಇರ್ತೀವಿ. ಇದನ್ನು ಹೊರತುಪಡಿಸಿ ಕೂಡ ಕೆಲವೊಂದು ವಲಯಗಳು ಏನಾಗಿರ್ತವೆ ಅಂದ್ರೆ ಒಂದು ವಲಯದ ಮೇಲೆ ಮತ್ತೊಂದು ವಲಯ ಏನಾಗಿರುತ್ತೆ, ಯಾವಾಗಲೂ ಡಿಪೆಂಡ್ ಆಗಿರ್ತವೆ. ಒಂದು ವಲಯ ಅಭಿವೃದ್ಧಿ ಆಗಬೇಕಾತಂದ್ರೆ ಮತ್ತೊಂದು ವಲಯ ಅದಕ್ಕೆ ಸಪೋರ್ಟ್ ಮಾಡ್ತಾ ಇರುತ್ತೆ. ಸೊ ಅಂಥ ಒಂದು ಸನ್ನಿವೇಶದಲ್ಲಿ ಆರ್ಥಿಕ ಅಭಿವೃದ್ಧಿಯನ್ನು ಮಾಡಬೇಕಾದ್ರೆ ನಾವು ಯಾವ ರೀತಿಯಾದ ಆರ್ಥಿಕ ಚಟುವಟಿಕೆಗಳನ್ನು ನಿರ್ಧಾರ ಮಾಡಬೇಕಾಗತ್ತೆ. ಸೊ ಇವುಗಳ ಬಗ್ಗೆ ಸ್ಟಡಿ ಮಾಡುವಂಥದ್ದು ಕೂಡ ಸಮಗ್ರ ಅರ್ಥಶಾಸ್ತ್ರ ಅಂತ ಹೇಳ್ತೀವಿ. ಒಟ್ಟಾರೆ ಹೇಳಬೇಕಂತಂದ್ರೆ ಈ ಸೂಕ್ಷ್ಮ ಅರ್ಥಶಾಸ್ತ್ರ ಅನ್ನೋದು ವೈಯಕ್ತಿಕ ಅಭಿವೃದ್ಧಿ ಅಥವಾ ಇದಕ್ಕೊಂದು ಇನ್ನೊಂದು ಹೆಸರಿದೆ, ಬೆಲೆ ಸಿದ್ಧಾಂತ ಅಂತ ಕೂಡ ನಾವು ಕರಿತೀವಿ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ. ಹಾಗಾದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರವು ವೈಯಕ್ತಿಕ ಆರ್ಥಿಕ ಚಟುವಟಿಕೆಗಳ ಅಭಿವೃದ್ಧಿ, ವೈಯಕ್ತಿಕ ಆರ್ಥಿಕ ಚಟುವಟಿಕೆಗಳ ಕಲ್ಯಾಣ ಮಾಡುವಂಥ ಶಾಸ್ತ್ರವಾಗಿದೆ. ಆದರೆ ಸಮಗ್ರ ಅರ್ಥಶಾಸ್ತ್ರ ಇಡೀ ದೇಶದ ಅಭಿವೃದ್ಧಿ, ಇಡೀ ದೇಶದ ಅಭಿವೃದ್ಧಿಯನ್ನು ಮಾಡುವಂಥ ನಿಟ್ಟಿನಲ್ಲಿ ಲಭ್ಯವಿರುವ ಸಂಪನ್ಮೂಲಗಳನ್ನು ಹೇಗೆ ಬಳಕೆ ಮಾಡಿಕೊಳ್ಬೇಕು ಮತ್ತು ಎಲ್ಲಿ ಅದನ್ನು ಬಳಕೆ ಮಾಡಿಕೊಂಡ್ರೆ ನಮಗೆ ಹೆಚ್ಚು ಲಾಭ ಸಿಗುತ್ತೆ, ಒಟ್ಟಾರೆಯಾಗಿ ದೇಶದಲ್ಲಿ ಅಭಿವೃದ್ಧಿ ಚಟುವಟಿಕೆಗಳನ್ನ ಹೇಗೆ ನಾವು ಹೆಚ್ಚು ಮಾಡಬಹುದು, ಅದನ್ನು ದೇಶವನ್ನು ಅಭಿವೃದ್ಧಿಪಡಿಸಿ GDP ರೇಟನ್ನು ಹೇಗೆ ನಾವು ಹೆಚ್ಚು ಮಾಡಬಹುದು ಅನ್ನೋದನ್ನು ತಿಳಿಸಿಕೊಡುವಂಥದ್ದು ಸಮಗ್ರ ಅರ್ಥಶಾಸ್ತ್ರ.
ಈ ಸೂಕ್ಷ್ಮ ಅರ್ಥಶಾಸ್ತ್ರ ಆಗಿರ್ಬೋದು ಅಥವಾ ಸಮಗ್ರ ಅರ್ಥಶಾಸ್ತ್ರ ಆಗಿರ್ಬೋದು, ಈ ಎರಡೂ ಶಾಸ್ತ್ರಗಳಲ್ಲಿ ಅರ್ಥಶಾಸ್ತ್ರದ ಏನು ಮಾಡಿದ್ದಾರೆ ಅಂತಂದ್ರೆ ಪರ್ಟಿಕ್ಯುಲರ್ ಆಗಿ ತಮ್ಮದೇ ಆದ ನಿಯಮಗಳನ್ನು ಅವರು ಕೊಟ್ಟಿದ್ದಾರೆ. ಆ ನಿಯಮಗಳ ಅಡಿಯಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ, ಆ ನಿಯಮಗಳ ಒಂದು ಸಹಾಯದಿಂದ, ಆ ಒಂದು ಸಿದ್ಧಾಂತಗಳಿಂದ ಏನು ಮಾಡ್ತೀವಿ ಅಂದ್ರೆ, ಪರ್ಟಿಕ್ಯುಲರ್ ಆಗಿ ನಾವು ಆರ್ಥಿಕ ಅಭಿವೃದ್ಧಿಗೋಸ್ಕರ ಮಾಡಬೇಕಾದಂಥ ಕೆಲಸಗಳು ಏನು ಅನ್ನೋದನ್ನು ನಾವು ತಿಳ್ಕೊಳ್ತೀವಿ. ಸೊ ಇವೆಲ್ಲವೂ ಕೂಡ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರದಲ್ಲಿರುವಂಥ ಬೇಸಿಕ್ ಕಾನ್ಸೆಪ್ಟ್ಗಳು, ಬೇಸಿಕ್ ಡಿಫ್ರೆನ್ಸ್ ಅಷ್ಟೇ. ಸೊ ಇದನ್ನು ನಾವು ಪರ್ಟಿಕ್ಯುಲರ್ ಆಗಿ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾವು ಮತ್ತಷ್ಟು ಡಿಸ್ಕಷನ್ ಮಾಡ್ತೀವಿ. ಹಾಗಾದರೆ ನೆಕ್ಸ್ಟ್ ಬರುವಂಥದ್ದು ಸ್ಪೆಷಲ್ ಆಗಿ ನಾವು ಅರ್ಥಶಾಸ್ತ್ರ ಅಂತಂದರೆ ಪರ್ಟಿಕ್ಯುಲರ್ ಆಗಿ ಸಮಗ್ರ, ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅಂಥೇಳಿ ಅದನ್ನು ರಿಲೇಟೆಡ್ ಇಟ್ಕೊಂಡು ಇತರ ಶಾಖೆಗಳಲ್ಲಿ ಕೂಡ ಅರ್ಥಶಾಸ್ತ್ರವನ್ನು ನಾವು ಸ್ಟಡಿ ಮಾಡ್ತೀವಿ. ಹಾಗಾದ್ರೆ ಯಾವ ರೀತಿಯಾಗಿ ಈಗ ಅಭಿವೃದ್ಧಿ ಅರ್ಥಶಾಸ್ತ್ರ ಅಥವಾ ಬೆಳವಣಿಗೆ ಅರ್ಥಶಾಸ್ತ್ರ ಅಂತ ಕರಿತೀವಿ. ಹಾಗಾದರೆ ದೇಶದ ಅಭಿವೃದ್ಧಿಗಾಗಿ ಏನೇನು ಮಾಡಬೇಕಾಗಿದೆ, ಯಾವ ಯಾವ ವಿಧಾನಗಳನ್ನು ಬಳಸಬೇಕಾಗಿದೆ, ಸೊ ಇಂಥವು ಸ್ಟಡಿ ಮಾಡುವಂಥದ್ದು ಅಭಿವೃದ್ಧಿ ಅರ್ಥಶಾಸ್ತ್ರ ಅಂತ ಕರಿತೀವಿ. ಇನ್ನು ಸಾರ್ವಜನಿಕ ಅರ್ಥಶಾಸ್ತ್ರ ಅಂತ ಕೂಡ ಕರಿತೀವಿ. ಸಾರ್ವಜನಿಕ ಅರ್ಥಶಾಸ್ತ್ರ ಅಂದರೆ ಸಾಮಾನ್ಯವಾಗಿ ಸರ್ಕಾರದ ವೆಚ್ಚ, ಆದಾಯ, ಸೊ ಯಾವ ರೀತಿಯಾಗಿ ಅದು ಮ್ಯಾನೇಜ್ ಮಾಡ್ತಾ ಇರುತ್ತೆ, ಅದರಿಂದ ಅಭಿವೃದ್ಧಿ ಕಾರ್ಯಗಳನ್ನ ಹೇಗೆ ನಿರ್ಧರಿಸಲಾಗುತ್ತೆ, ಸೊ ಎಲ್ಲ ಯೋಜನೆಗಳಾಗಿರ್ಬೋದು, ಸೊ ಎಲ್ಲವನ್ನು ಸ್ಟಡಿ ಮಾಡುವಂಥದ್ದು ಸಾರ್ವಜನಿಕ ಅರ್ಥಶಾಸ್ತ್ರ ಅಂತ ಕರಿತೀವಿ. ಸೊ ಅಲ್ಲಿ ಟ್ಯಾಕ್ಸ್ ಆಗಿರ್ಬೋದು, ಇನ್ಕಮ್ ಆಗಿರ್ಬೋದು, ಸೊ what ever ಭಾಳ ಇಂಪಾರ್ಟೆಂಟ್ ವಿಷಯಗಳನ್ನು ಅಲ್ಲಿ ಡಿಸ್ಕಷನ್ ಮಾಡ್ತಾ ಇರ್ತೀವಿ. ಸೊ ಅದು ಸಾರ್ವಜನಿಕ ಅರ್ಥಶಾಸ್ತ್ರ ಅಂತ ಕರಿತೀವಿ. ಇನ್ನು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅಂದರೆ ಒಂದು ದೇಶ ಮತ್ತೊಂದು ದೇಶದೊಂದಿಗೆ ಹೇಗೆ ವ್ಯಾಪಾರವನ್ನು ಮಾಡ್ತದೆ, ಸೊ ಅದನ್ನು ಹೇಗೆ ಲಾಭವನ್ನು ಪಡ್ಕೊಳ್ಳಿಕ್ಕೆ ಇಷ್ಟಪಡುತ್ತೆ, ಒಂದು ಸರಕನ್ನು ಹೆಚ್ಚಿಗೆ ರಫ್ತು ಮಾಡಿದರೆ ಮತ್ತೊಂದು ಸರಕನ್ನು ಆಮದು ಮಾಡ್ಕೋ ಸಂದರ್ಭದಲ್ಲಿ ಅದು ಹೇಗೆ ತನ್ನ ನಿರ್ಧಾರಗಳನ್ನು ತೆಗೆದುಕೊಂಡು ದೇಶದಲ್ಲಿ ಯಾವುದು ಒಳ್ಳೆಯದು ಮತ್ತು ಯಾವುದು ಕೆಟ್ಟದ್ದು ಅನ್ನೋದನ್ನು ನಿರ್ಧಾರ ಮಾಡುವಂಥ ಸಂದರ್ಭದಲ್ಲಿ ಅರ್ಥಶಾಸ್ತ್ರ ಮಹತ್ವದ ಪಾತ್ರ ವಹಿಸುತ್ತೆ. ಅದೇ ಏನು ಕರಿತೀವಿ ನಾವು, ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅಂತ ಕರಿತೀವಿ. ಇನ್ನು ಇದನ್ನು ಹೊರತುಪಡಿಸಿ ಇನ್ನೂ ಕೆಲವೊಂದು ಶಾಖೆಗಳು ಬರ್ತವೆ. ಅವುಗಳಿಗಿಂತ ಪೂರ್ವದಲ್ಲಿ ನಾವು ಡಿಸ್ಕಷನ್ ಮಾಡಬೇಕಾಗಿದ್ದು ಇನ್ನೊಂದು ಏನು ಅಂತಂದ್ರೆ ಈ ಸಂಖ್ಯಾಶಾಸ್ತ್ರ ಮತ್ತು ಈ ಗಣಿತಾತ್ಮಕ ಶಾಸ್ತ್ರ ಅಂತೇಳಿ. ಯಾಕಂದ್ರೆ statistical economics and mathematical economics ಅಂತ ನಾವು ಕರಿತೀವಿ. ಸೊ ಇವು ಯಾಕೆ ಇಷ್ಟು ಅರ್ಥಶಾಸ್ತ್ರ ವಿಷಯದಲ್ಲಿ ಸ್ಪೆಷಲ್ ಆಗಿ ಇವುಗಳನ್ನು ಯಾಕಷ್ಟು ಬಳಕೆ ಮಾಡ್ತಾ ಇದ್ದಾರೆ ಅಂತಂದರೆ, ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬಹುದು, ಯಾವಾಗಲೂ ಕೂಡ ಈ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಆಗಿರ್ಬೋದು, ಅಭಿವೃದ್ಧಿ ಅರ್ಥಶಾಸ್ತ್ರ ಆಗಿರ್ಬೋದು, ಸಾರ್ವಜನಿಕ ಅರ್ಥಶಾಸ್ತ್ರ ಅಥವಾ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಆಗಿರ್ಬೋದು, ಫೈನಾನ್ಷಿಯಲ್ ಎಕನಾಮಿಕ್ಸ್ ಆಗಿರ್ಬೋದು, ಇಂಡಸ್ಟ್ರಿಯಲ್ ಎಕನಾಮಿಕ್ಸ್ ಆಗಿರ್ಬೋದು, ಸೊ ಯಾವುದೇ ಇರಲಿ, ಸೊ ಎಲ್ಲ ಅರ್ಥಶಾಸ್ತ್ರಗಳಿಗೆ ಅಲ್ಲಿ ಇರುವಂಥ ಆರ್ಥಿಕ ಚಟುವಟಿಕೆಗಳನ್ನು ಅಂದಾಜಿಸಲಿಕ್ಕೆ, ಅವುಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಮಗೆ ಈ ಸಂಖ್ಯಾಶಾಸ್ತ್ರದ ವಿಧಾನಗಳು ಮತ್ತು ಗಣಿತದ ಅಥವಾ ಗಣಿತಾತ್ಮಕ ವಿಧಾನಗಳು ನಮಗೆ ಬಹಳ ಸಹಾಯಕ ಆಗ್ತವೆ. ಹಾಗಾಗಿ ಅರ್ಥಶಾಸ್ತ್ರದಲ್ಲಿ ಈ ಸಂಖ್ಯಾಶಾಸ್ತ್ರ ಮತ್ತು ಗಣಿತವನ್ನು ಎರಡೂವನ್ನು ನಾವು ಬಳಸ್ತಾ ಇರ್ತೀವಿ. ಸೊ ಒಟ್ಟಾರೆಗೆ ನೆಕ್ಸ್ಟ್ ಬರುವಂಥದ್ದು ಯಾವುದು ಅಂದ್ರೆ ಎಕನಾಮೆಟ್ರಿಕ್ಸ್ ಅಂತ ಕರಿತೀವಿ.
ಹಾಗಾದ್ರೆ ಸಂಖ್ಯಾಶಾಸ್ತ್ರ ಆಗಿರ್ಬೋದು, ಗಣಿತಾತ್ಮಕವಾದ ಶಾಸ್ತ್ರ ಆಗಿರ್ಬೋದು, ಅಥವಾ ಎಕನಾಮೆಟ್ರಿಕ್ಸ್ ಆಗಿರ್ಬೋದು, ಸೊ ಇವೆಲ್ಲವೂ ಕೂಡ ಅರ್ಥಶಾಸ್ತ್ರ ವಿಷಯವನ್ನು ಮತ್ತಷ್ಟು ಸಿಸ್ಟಮೆಟಿಕ್ ಆಗಿ ಸ್ಟಡಿ ಮಾಡಲಿಕ್ಕೆ ಹೆಲ್ಪ್ ಮಾಡ್ತವೆ. ಸೊ ಹಾಗಾಗಿ ನಾವು ಎಕನಾಮಿಕ್ಸ್ ಕಲಿತಾ ಇದ್ದೀವಿ ಅಂತಂದಮೇಲೆ ನಾವು ಕಲಿತಾ ಇರೋದು ಅಲ್ಲಿ ಯಾವುದು ವಿಷಯ ಅಂತಂದ್ರೆ ಸ್ಟ್ಯಾಟಿಸ್ಟಿಕ್ಸು ಮತ್ತು ಮ್ಯಾಥಮೆಟಿಕ್ಸ್ ಮತ್ತು ಎಕನಾಮೆಟ್ರಿಕ್ಸ್ ಅಂತ ಹೇಳ್ತೀವಿ. ಎಕನಾಮೆಟ್ರಿಕ್ಸ್ ಅನ್ನೋದು ಬಹಳ ವಿಶೇಷವಾದ ಸಬ್ಜೆಕ್ಟ್ ಅದು. ಸೊ ಅದನ್ನು ಬಹಳ ಕಠಿಣ ಆಗುತ್ತೆ ಅದನ್ನು ಕಲಿಬೇಕು, ಅದರಲ್ಲಿರುವಂಥ ಫಾರ್ಮುಲಾಗಳನ್ನು ನೆನಪಿಟ್ಕೊಳ್ಬೇಕಂತಂದರೆ. ಆದರೂ ಕೂಡ ಅರ್ಥಶಾಸ್ತ್ರವನ್ನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನೋಡ್ಕೊಂಡ್ಬಿಟ್ರೆ ಅರ್ಥಶಾಸ್ತ್ರವನ್ನು ಸ್ಪೆಷಲಾಗಿ ಆಲ್ಮೋಸ್ಟ್ ಈ ಎಕನಾಮೆಟ್ರಿಕ್ಸ್ ಲೆವೆಲ್ಲೇ ಯೂಸ್ ಮಾಡ್ತಿರ್ತಾರೆ. ಯಾಕಂದ್ರೆ ನಾವು ಇಂಟರ್ನ್ಯಾಷನಲ್ ಕೆಲವೊಂದು ಬುಕ್ಸ್ಗಳನ್ನು ನೋಡಿದರೆ ಎಲ್ಲ ಎಕನಾಮೆಟ್ರಿಕ್ಸ್ ಫಾರ್ಮುಲಾಗಳನ್ನು ಯೂಸ್ ಮಾಡಿ ಅರ್ಥಶಾಸ್ತ್ರದ ಏನು ಮಾಡೆಲ್ಸ್ ಇರ್ತವೆ, ಥಿಯರೀಸ್ ಇರ್ತವೆ, ಸೊ ಇವೆಲ್ಲ ಇರ್ತವೆ. ಸೊ ಅವನ್ನೆಲ್ಲವನ್ನು ಕೂಡ ನಾವು ಎಕನಾಮೆಟ್ರಿಕ್ಸ್ ಏನು ಮೆಥಡ್ ಇದೆ, ಸೊ ಅದ್ರ ಮೂಲಕನೇ ಅರ್ಥ ಮಾಡ್ಕೊಳ್ತೀವಿ. ಆದರೆ ನಮ್ಮಲ್ಲಿ ಇಂಡಿಯನ್ ಅಥವಾ ಇಂಡಿಯಾದಲ್ಲಿ ಅರ್ಥಶಾಸ್ತ್ರಕ್ಕೆ ಅಷ್ಟೊಂದು ಮಹತ್ವ ಇಲ್ಲ. ಯಾಕಂತಂದ್ರೆ ಅಷ್ಟೊಂದು ಡೆಪ್ತಾಗಿ, ಅಷ್ಟೊಂದು ಸ್ಟ್ಯಾಟಿಸ್ಟಿಕಲಿ ಆ್ಯಂಡ್ ಮ್ಯಾಥಮೆಟಿಕಲಿ, ಸೊ ಅಷ್ಟು ಬೇಸ್ ಕೊಟ್ಟು ನಾವು ಮಕ್ಕಳಿಗೆ ಕಲಿಸೋದು ಭಾಳ ಕಡಿಮೆ. ಯಾಕಂತಂದ್ರೆ ಸಾಮಾನ್ಯವಾಗಿ ಈಸಿ ಸಬ್ಜೆಕ್ಟ್ಗಳನ್ನು ನಾವು ಎಕನಾಮಿಕ್ಸನ್ನು ಕೂಡ ಕಲಿಸುವ ಸಂದರ್ಭದಲ್ಲಿ ಅದನ್ನು ಈಸಿ ಮೆಥಡಲ್ಲಿ ತೆಗೆದುಕೊಂಡು ಹೋಗಿನೇ ಕಲಿಸ್ತಾ ಇರ್ತೀವಿ. ಯಾಕಂತಂದ್ರೆ ಇಲ್ಲಿ ಏನಾದರೂ ವಿದ್ಯಾರ್ಥಿಗಳಿಗೆ ನಾವು ಎಕನಾಮೆಟ್ರಿಕ್ಸನ್ನು ಭಾಳ ಏನು PUC degree level ಭಾಳ ನಾವು ಬೇಸಾಗಿ ಇಟ್ಕೊಂಡು ಹೋಗ್ಬಿಟ್ರೆ ನಮ್ಮಲ್ಲಿ ಇರುವಂಥ ವಿದ್ಯಾರ್ಥಿಗಳಿಗೆ ಅದು ಅಷ್ಟು ಬೇಗ ಸೆಟ್ ಆಗಂಗಿಲ್ಲ. ಸ್ಪೆಷಲಾಗಿ ಇನ್ನೊಂದು ಯಾಕೆ ರೀಸನ್ ಅಂತ ಕೇಳ್ತೀವಿ ಅಂತಂದ್ರೆ, ಇಲ್ಲಿ ನಮ್ಮ ದೇಶದಲ್ಲಿ ಇದು ಅರ್ಥಶಾಸ್ತ್ರ ಏನಾಗಿದೆ ಅಂತಂದ್ರೆ ಆರ್ಟ್ಸ್ ಆ್ಯಂಡ್ ಕಾಮರ್ಸ್ ಸಬ್ಜೆಕ್ಟ್ ಅಂತ ಕರಿತೀವಿ. ಇದು social science subject, but science subject ಅಲ್ಲ. ಬಟ್ ಇದು ಆ್ಯಕ್ಚುಲಿ ಹೇಳಬೇಕಂದ್ರೆ ಸೈನ್ಸ್ ಸಬ್ಜೆಕ್ಟ್ನೇ ಆಗಿರಬೇಕು. ಬಟ್ ಆದರೆ ನಮ್ಮ ಒಂದು ಎಜುಕೇಷನ್ ಸಿಸ್ಟಮಲ್ಲಿ ಇದನ್ನು ಕಾಮರ್ಸ್ ಮತ್ತು ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಕಲಿಸ್ತೀವಿ. ಹಾಗಾಗಿ ಸ್ಪೆಷಲಾಗಿ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಕಲಿಸುವ ಸಂದರ್ಭದಲ್ಲಿ ಎಕನಾಮಿಕ್ಸನ್ನು ಭಾಳ ಸಿಂಪಲ್ ವೇದಲ್ಲಿ ನಾವು ಕಲಿಸ್ಬೇಕಾಗತ್ತೆ. ಅಲ್ಲಿ ಎಕನಾಮೆಟ್ರಿಕ್ಸ್ ನಾವು ತೆಗೆದುಕೊಂಡು ಹೋದರೆ ವಿದ್ಯಾರ್ಥಿಗಳಿಗೆ ಏನೂ ಕೂಡ ಅರ್ಥ ಆಗೋದಿಲ್ಲ ಅವರಿಗೆ. ಸೊ ಅದು ದೊಡ್ಡ ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ಕೆಲವೊಂದು ವಿದ್ಯಾರ್ಥಿಗಳು ಅದರಲ್ಲಿ ಸ್ವಲ್ಪ ಸ್ಟಡಿ ಮಾಡಿದರೆ ಅದು ಅರ್ಥ ಆಗುತ್ತೆ. ಸೊ ಅದು ಬಹಳ ಬೇಸ್ ಏನಾಗುತ್ತೆ, ಟಫ್ ಅನಿಸುತ್ತೆ. ಅಂದರೆ ನಾವಿಲ್ಲಿ ಡಿಸ್ಕಷನ್ ಮಾಡ್ತಾ ಇರೋದು ಏನು ಅಂತಂದ್ರೆ, ಈ ಎಕನಾಮಿಕ್ಸಲ್ಲಿ ನೀವು ಸೆಟ್ ಎಕ್ಸಾಮ್ ಆಗಿರ್ಬೋದು, KSET exam ಆಗಿರ್ಬೋದು, PU ಉಪನ್ಯಾಸಕ ನೇಮಕಾತಿ ಆಗಿರ್ಬೋದು, ಅಥವಾ ನೆಟ್ ಎಕ್ಸಾಮ್, ಸೊ ಇವು ಎಲ್ಲವುಗಳಲ್ಲಿ ಕೂಡ ಈ ಮ್ಯಾಥಮೆಟಿಕಲ್ ಆ್ಯಂಡ್ ಸ್ಟ್ಯಾಟಿಸ್ಟಿಕಲ್ ಮೆಥಡ್ಸನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳ್ತಾರೆ, ಕೇಳೇ ಇರ್ತಾರೆ. ಟೋಟಲ್ ಆಗಿ ಎಷ್ಟು ಒಂದು 10ರಿಂದ 12 ಚಾಪ್ಟರ್ಸ್ಗಳಿರ್ತವೆ ಈ ಎಕ್ಸಾಮ್ಸ್ಗಳಿಗೆ. 12 ಚಾಪ್ಟ್ರು, 10 ಅಥವಾ 12 ಚಾಪ್ಟರ್ಗಳಲ್ಲಿ ನಾಗಲೇ ಹೇಳ್ದಂಗೆ ಸೂಕ್ಷ್ಮ ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರ, ಅಭಿವೃದ್ಧಿ ಅರ್ಥಶಾಸ್ತ್ರ, ಸಾರ್ವಜನಿಕ ಅರ್ಥಶಾಸ್ತ್ರ, ಫೈನಾನ್ಷಿಯಲ್ ಎಕನಾಮಿಕ್ಸು, ಆಮೇಲೆ ಅಗ್ರಿಕಲ್ಚರಲ್ ಎಕನಾಮಿಕ್ಸು, ಎನ್ವಿರಾನ್ಮೆಂಟಲ್ ಎಕನಾಮಿಕ್ಸ್ ಆಗಿರ್ಬೋದು, ಆಮೇಲೆ ನೆಕ್ಸ್ಟ್ ಇರುವಂಥದ್ದು ಇಂಟರ್ನ್ಯಾಷನಲ್ ಎಕನಾಮಿಕ್ಸು, ಆಮೇಲೆ statistical for economics, mathematics for economics. ಇವು ಹೀಗೆ ಸಬ್ಜೆಕ್ಟ್ಗಳನ್ನ ಡಿವೈಡ್ ಮಾಡಲಾಗಿದೆ. ಇದನ್ನು ಇವಕ್ಕೆ ನಾವು ಏನು ಮಾಡ್ತೀವಿ, ಚಾಪ್ಟರ್ ಅಂತ ಕೊಡಲಾಗಿದೆ. ಸೊ ಅವುಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಪರ್ಟಿಕ್ಯುಲರ್ ಆಗಿ ಈ KSET, NET and PU lecturer recruitment and assistant professor ಎಕ್ಸಾಮ್ಸ್ಗಳಲ್ಲಿ special ಆಗಿ ಎಕನಾಮಿಕ್ಸ್ ರಿಲೇಟೆಡ್, ಎಕನಾಮಿಕ್ಸಲ್ಲಿ ನಾವು ಸ್ಟಡಿ ಮಾಡ್ತಾ ಇರೋ ಸಂದರ್ಭದೊಳಗೆ ಅವುಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಎಕ್ಸಾಮಲ್ಲಿ ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ನಾವು ಅರ್ಥಶಾಸ್ತ್ರ ಅಂದರೆ ಇಷ್ಟೆಲ್ಲ ವಿಷಯಗಳನ್ನು ಒಳಗೊಂಡಿದೆ. ಇನ್ನೂ ಕೆಲವೊಂದು ಸಂಶೋಧನೆಗೆ ಸಂಬಂಧಪಟ್ಟಂತೆ ಅರ್ಥಶಾಸ್ತ್ರ ವಿಷಯ ಇನ್ನಷ್ಟು ದೊಡ್ಡದಾಗುತ್ತೆ. ರಿಸರ್ಚಿಗೆ ಸಂಬಂಧಪಟ್ಟಂತೆ ನಾವು ಡೆಪ್ತಾಗಿ ಹೋದರೆ ಅರ್ಥಶಾಸ್ತ್ರ ವಿಷಯ ಮತ್ತಷ್ಟು ಏನಾಗುತ್ತೆ ಅಂದ್ರೆ ಮತ್ತಷ್ಟು ಡೆಪ್ತಾಗಿ ನಾವು ನೋಡ್ಕೋಬೇಕಾಗತ್ತೆ. ರಿಸರ್ಚಲ್ಲಿ ಸ್ಪೆಷಲ್ ಆಗಿ ದೇಶದ ಆರ್ಥಿಕ ಅಭಿವೃದ್ಧಿ ಆಗಿರ್ಬೋದು ಅಥವಾ ಯಾವುದೇ ಆರ್ಥಿಕ ಚಟುವಟಿಕೆಗಳ ಅಭಿವೃದ್ಧಿ ಆಗಿರ್ಬೋದು, ಬೆಳವಣಿಗೆ ಆಗಿರ್ಬೋದು, ಸೊ ಯಾವುದೇ ಇರಲಿ, ಅಲ್ಲಿ ಈ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕಾನ್ಸೆಪ್ಟ್ಗಳನ್ನು ಬಹಳನ ನಾವು ಅಪ್ಲೈ ಮಾಡ್ತೀವಿ. ಹಾಗಾಗಿ ರಿಸರ್ಚ್ ಅಂತ ಬಂದುಬಿಟ್ರೆ ಅಲ್ಲಿ ಎಕನಾಮಿಕ್ಸ್ಗೆ ಬಹಳ ವ್ಯಾಲ್ಯೂ ಇದೆ. ಯಾಕಂದ್ರೆ ರಿಸರ್ಚ್ ಇರೋದೇ ಏನಪ್ಪ ಅಂದ್ರೆ ಏನಾದರೂ ಸುಧಾರಣೆ ಮಾಡುವಂಥದ್ದು, ಹೊಸ ಹೊಸ ಅಂಶಗಳನ್ನ ಕಂಡುಹಿಡಿಯುವಂಥದ್ದು. ಅದರಲ್ಲಿ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ಗಳಲ್ಲಿ ಎಕನಾಮಿಕ್ಸ್ ಅನ್ನೋದು ಏನಾಗಿದೆ ಅಂದರೆ ಬಹಳ ವಿಶೇಷವಾದ ಮಹತ್ವವನ್ನು ಪಡ್ಕೊಂಡಿದೆ. ಇನ್ನು ಸೈನ್ಸ್ ಸಬ್ಜೆಕ್ಟಲ್ಲಿವೆ, ಸೊ ಅದು ಒಂದು ವೇ ಬೇರೆ. ಬಟ್ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ಗಳಲ್ಲಿ ಎಕನಾಮಿಕ್ಸ್ ಸಂಬಂಧಪಟ್ಟಂಥ ರಿಸರ್ಚ್ಗಳಿದಾವಲ್ಲ, ಸೊ ಅವು ಬಹಳ ಮಹತ್ವವನ್ನು ಪಡೆದುಕೊಂಡಿರುವಂಥದ್ದು. ನಾವು ಸೆಂಟ್ರಲ್ ಸ್ಟಾಟಿಸ್ಟಿಕಲ್ ಆಫೀಸ್ ಅಂತ ನೋಡ್ತೀವಿ, ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಆಫೀಸ್ ಅಂತ ನೋಡ್ತೀವಿ. ಸೊ ಇಲ್ಲಿ ಸ್ಟೇಟ್ ಲೆವೆಲ್ ಕೂಡ Directorate of Economics and Statistics ಅಂತೇಳಿ ಬರುತ್ತೆ. ಸೊ ಇಂಥವೆಲ್ಲ ಕೆಲವೊಂದು ಏನು ವೆಬ್ಸೈಟ್ಗಳಾಗಿರ್ಬೋದು ಅಥವಾ ಸಂಸ್ಥೆಗಳಾಗಿರ್ಬೋದು ಅಥವಾ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡುತ್ತಿರುವಂತಹ ರಿಸರ್ಚ್ ಆಫೀಸ್ ಕಚೇರಿಗಳಾಗಿರ್ಬೋದು. ಸೊ ಇವೆಲ್ಲ ಏನಾಗ್ತವಂತಂದ್ರೆ ಅರ್ಥಶಾಸ್ತ್ರ ಸಂಬಂಧಪಟ್ಟಂಥ ವಿಷಯಗಳನ್ನು ರಿಸರ್ಚ್ ಮಾಡಲಿಕ್ಕೆ ಮತ್ತು ಅದರೊಂದಿಗೆ ಈ ದೇಶದ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸುವಲ್ಲಿ ಅರ್ಥಶಾಸ್ತ್ರ ಅನ್ನೋದು ಬಹಳ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಹಾಗೆ ಬೇರೆ ಸಬ್ಜೆಕ್ಟು ನಮಗೆ ಹೇಳಿಕೊಡೋದಿಲ್ವಾ? ಎಸ್, ಅವು ಕೂಡ ಹೇಳಿಕೊಡ್ತವೆ. ಆದರೆ ಸ್ಪೆಷಲ್ ಆಗಿ ನಾವು ಅರ್ಥಶಾಸ್ತ್ರ ಅಂದ್ರೆ ತಿಳ್ಕೊಂಡ್ಬಿಡ್ಬೇಕು, ದೇಶದ ಜನರ ಕಲ್ಯಾಣ ಮತ್ತು ದೇಶದ ಅಭಿವೃದ್ಧಿ ಅಂತಲೇ ಅರ್ಥ ಆಗುತ್ತೆ. ಸೊ ಇವೆಲ್ಲ ಅಂಶಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಈ ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೆಲವೊಂದು ಮಾಹಿತಿಗಳನ್ನು ನಾವು ಕೊಡ್ತೀವಿ. ಅದರೊಂದಿಗೆ ಟಾಪಿಕ್ ವೈಸ್ ಸೂಕ್ಷ್ಮ ಸಮಗ್ರ ಅರ್ಥಶಾಸ್ತ್ರ ಆಗಿರ್ಬೋದು, ಅಭಿವೃದ್ಧಿ, ಸೊ ಹೀಗೆ ಟಾಪಿಕ್ ವೈಸ್ ಕೂಡ ಕ್ಲಾಸಸ್ಸನ್ನು ಮಾಡ್ತಾ ಇರ್ತೀವಿ. ಸೊ ನೆಕ್ಸ್ಟ್ ವಿಡಿಯೋಗಳಲ್ಲಿ ಅದನ್ನು ಕೂಡ ಕಂಟಿನ್ಯೂ ಮಾಡ್ತೀವಿ. ಸೊ ಎಲ್ಲರೂ ಕೂಡ ಆದಷ್ಟು ಅರ್ಥಶಾಸ್ತ್ರದಲ್ಲಿ ನೀವು ಒಳ್ಳೆಯ ಪಾಂಡಿತ್ಯವನ್ನು ಪಡ್ಕೊಳ್ಬೇಕಾತಂದ್ರೆ ನಾನು ಹೇಳಿರುವಂಥ ಕೆಲವು ಅಂಶಗಳನ್ನು ನೀವು ಗಮನಿಸಬೇಕು. ಸೊ ಇಲ್ಲಿರುವಂಥ ವಿಷಯ ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ, ಮತ್ತು ಈ ವಿಷಯಗಳನ್ನು ಯಾಕೆ ಈ ರೀತಿ ಡಿವೈಡ್ ಮಾಡಿದ್ದಾರೆ, ಸೊ ಇದ್ರ ಬಗ್ಗೆ ನಾವು ಸ್ವಲ್ಪ ಬೇಸಿಕ್ಕಾಗಿ ತಿಳ್ಕೊಂಡ್ಬಿಟ್ರೆ ಅದರೊಳಗೆ ಡೆಪ್ತಾಗಿ ನಾವು ಸ್ಟಡಿ ಮಾಡಲಿಕ್ಕೆ ಬಹಳ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬೇರೆ ಏನು ಎಕನಾಮಿಕ್ಸ್ ರಿಲೇಟೆಡ್ ವಿಷಯಗಳನ್ನು ನಾನು ಡಿಸ್ಕಷನ್ ಮಾಡ್ತಾ ಇರ್ತೀನಿ.